ನಮಸ್ಕಾರ ವೀಕ್ಷಕರೇ, Bharatheeyam ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಕನ್ಯಾ ರಾಶಿಯವರ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯವನ್ನು ತಿಳಿಸಿಕೊಡ್ತಾ ಹೋಗುತ್ತೇನೆ. ಈ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಅನ್ನುವಂಥದ್ದು ಕನ್ಯಾ ರಾಶಿಯವರಿಗೆ ತುಂಬ ಒಳ್ಳೆಯ ಫಲಗಳನ್ನು ಉಂಟು ಮಾಡುತ್ತೆ. ನಿಮ್ಮ ರಾಶಿಯಿಂದ ಉದ್ಯೋಗ ರಾಶಿಯಲ್ಲಿರುವಂತಹ ಗುರು ಹಾಗೆ ಲಾಭ ರಾಶಿಯಲ್ಲಿರುವಂತಹ ಗುರು ನಿಮಗೆ ತುಂಬ ಒಳ್ಳೆಯದಾಗಿರತಕ್ಕಂತಹ ಉದ್ಯೋಗವನ್ನು ಕೊಡುತ್ತಾನೆ. ಹಾಗೆ ಜೂನ್ ತಿಂಗಳಲ್ಲಿ ಈ ಗುರು ನಿಮ್ಮ ರಾಶಿಯಿಂದ ಲಾಭ ರಾಶಿಗೆ ಬರ್ತಾ ಇದ್ದಾನೆ. ಅಲ್ಲಿಯೂ ಕೂಡ ನಿಮಗೆ ತುಂಬ ಒಳ್ಳೆಯ ಫಲಗಳನ್ನು ಉಂಟು ಮಾಡುತ್ತಾನೆ. ಈ ವರ್ಷದ ಕೊನೆಯಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಈ ಗುರು ನಿಮ್ಮ ರಾಶಿಯಿಂದ ವ್ಯಯರಾಶಿಗೆ ಬರುತ್ತಾನೆ. ಆವಾಗ ನಿಮಗೆ ಸ್ವಲ್ಪ ಸಣ್ಣ ಪುಟ್ಟ ಕಿರಿಕಿರಿಗಳಾಗುವಂತಹ ಸಾಧ್ಯತೆ ಇದೆ. ವ್ಯಯ ಹೆಚ್ಚಾಗುತ್ತೆ, ಖರ್ಚುಗಳು ಜಾಸ್ತಿ ಆಗುತ್ತೆ, ಅಷ್ಟೇ ಬಿಟ್ಟರೆ ಮತ್ತೆ ದೊಡ್ಡದಾಗಿರತಕ್ಕಂತಹ ಸಮಸ್ಯೆ ಆಗುತ್ತೆ ಅಂತಿಲ್ಲ. ಒಟ್ಟಾರೆ ಆಲ್ಮೋಸ್ಟ್ ಹತ್ತು ತಿಂಗಳವರೆಗೂ ಕೂಡ ನಿಮಗೆ ತುಂಬ ಒಳ್ಳೆಯದಾಗಿರತಕ್ಕಂತಹ ಫಲಗಳೇ ಉಂಟಾಗುತ್ತೆ. ಒಳ್ಳೆಯ ಒಂದು ಅನುಭವ ಅನ್ನುವಂಥದ್ದು ಬರುತ್ತೆ. ಉದ್ಯೋಗವನ್ನು ಮಾಡ್ತಾ ಇರತಕ್ಕಂಥವರಿಗೆ, ಉದ್ಯೋಗವನ್ನು ಹುಡುಕ್ತಾ ಇರತಕ್ಕಂಥವರಿಗೆ, ಉದ್ಯೋಗವನ್ನು ಬದಲಾವಣೆ ಮಾಡಬೇಕು ಅಂದ್ಕೊಂಡಿರ್ತಕ್ಕಂಥವರಿಗೆ ತುಂಬ ಒಳ್ಳೆಯದಾಗಿರತಕ್ಕಂತಹ ಫಲಾನುಭವ ಅನ್ನುವಂಥದ್ದಾಗತ್ತೆ. ವಿವಾಹಕ್ಕೆ ಒಳ್ಳೆಯ ಅನುಕೂಲತೆಗಳಿದ್ದಾವೆ. ವಿವಾಹ ಸ್ಥಾನದಲ್ಲಿ ಪಂಚಮಾಧಿಪತಿಯಾಗಿರತಕ್ಕಂತಹ ಶನಿ ಇರ್ತಾನೆ, ಒಳ್ಳೆಯ ಫಲಗಳನ್ನು ಕೊಡುವಂಥವನಾಗಿದ್ದಾನೆ. ಏನು ದೊಡ್ಡದಾಗಿರತಕ್ಕಂತಹ ಸಮಸ್ಯೆಗಳನ್ನು ಈತನು ಕೂಡ ಮಾಡೋದಿಲ್ಲ. ಒಳ್ಳೆಯ ಒಂದು ಗ್ರಹರ ಸಂಪರ್ಕದಲ್ಲಿ ಇರೋವರೆಗೂ ಕೂಡ ಈ ಶನಿಯಿಂದ ತುಂಬ ಒಳ್ಳೆಯದಾಗಿರತಕ್ಕಂತಹ ಫಲಾನುಭವ ಅನ್ನುವಂಥದ್ದು ಬರುತ್ತೆ. ಈ ಶನಿಗೆ ಈ ವರ್ಷದಲ್ಲಿ ಯಾವಾಗೆಲ್ಲ ಕುಜನ ಸಂಪರ್ಕ ಬರುತ್ತೆ ಅಂತಹ ಸಮಯದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳು ಉಂಟಾಗುತ್ತೆ. ಅದು ಯಾವ ತರಹವಾಗಿ ಆಗತ್ತೆ, ಯಾವ್ಯಾವಾಗ ಆಗತ್ತೆ, ಅದಕ್ಕೇನು ಪರಿಹಾರಗಳನ್ನು ಮಾಡಿಕೊಳ್ಬೇಕು, ಅದನ್ನೆಲ್ಲ ನಾವು ಮಾಸ ಭವಿಷ್ಯದಲ್ಲಿ ನೋಡ್ತಾ ಹೋಗೋಣ. ನೋಡಿ, ಈ ಗುರುವಿನ ಬದಲಾವಣೆ ಅನ್ನುವಂತಹದ್ದು ನಿಮಗೆ ತುಂಬ ಒಳ್ಳೆಯದಾಗಿರತಕ್ಕಂತಹ ಅನುಕೂಲತೆಗಳನ್ನು ಉಂಟು ಮಾಡುತ್ತೆ. ಸಂತಾನಾಪೇಕ್ಷೆಯನ್ನು ಇಟ್ಟುಕೊಂಡಿರ್ತಕ್ಕಂಥವರಿಗೆ ಅನುಕೂಲತೆಗಳಾಗತ್ತೆ. ಹಾಗೆ ವಿವಾಹ ಆಗದೇ ಇರತಕ್ಕಂಥವರಿಗೂ ಕೂಡ ಅನುಕೂಲತೆಗಳಾಗುವಂತಹ ಸಾಧ್ಯತೆ ಇದೆ. ಯಾರ್ಯಾರಿಗೆ ಈ ಸಮಯದಲ್ಲಿ ಅಥವಾ ಈ ವರ್ಷದಲ್ಲಿ ಗುರುವಿನ ದಶೆಯೋ ಅಥವಾ ಗುರುವಿನ ಭುಕ್ತಿಯೋ ನಡೀತಾ ಇದೆ ನೋಡಿ, ಅಂಥವರಿಗೆ ತುಂಬ ಅನುಕೂಲತೆಗಳಾಗತ್ತೆ. ಗುರುವಿನ ಬಲ ಅನ್ನುವಂತಹದ್ದು ಚೆನ್ನಾಗಿ ಇದೆ. ಹಾಗಾಗಿ ವಿವಾಹಕ್ಕೆ, ಹೊಸದಾಗಿರತಕ್ಕಂತಹ ಮನೆಯನ್ನು ಖರೀದಿ ಮಾಡೋದಕ್ಕೆ, ಭೂಮಿಯನ್ನು ಖರೀದಿ ಮಾಡೋದಕ್ಕೆ, ಗೃಹ ಪ್ರವೇಶಗಳನ್ನು ಮಾಡೋದಕ್ಕೆ, ಶುಭ ಕಾರ್ಯಗಳನ್ನೆಲ್ಲ ಮಾಡೋದಕ್ಕೆ ಈ ಗುರುವಿನ ಬಲ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂತಹ ಗುರುವಿನ ಬಲ ಅನ್ನುವಂಥದ್ದು ಇದೆ ಕನ್ಯಾರಾಶಿಯವರಿಗೆ ತುಂಬ ಒಳ್ಳೆಯದಾಗಿರ್ತಕ್ಕಂತಹ ಫಲಾನುಭವ ಆಗುತ್ತೆ. ನೀವು ಇಷ್ಟಪಟ್ಟಿರತಕ್ಕಂಥದ್ದನ್ನು ಪಡೆಯೋದಕ್ಕೆ ನಿಮ್ಮ ಪ್ರಯತ್ನ ಅನ್ನುವಂಥದ್ದು ಬೇಕಾಗುತ್ತೆ. ಆ ಪ್ರಯತ್ನಕ್ಕೆ ತಕ್ಕನಾಗಿರತಕ್ಕಂತಹ ಪ್ರತಿಫಲವನ್ನು ದೇವರು ಕೊಡಬೇಕಾಗತ್ತೆ. ಸೊ ಈ ಪ್ರತಿಫಲಗಳನ್ನುವಂಥ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮಾಡುವಂತಹ ಕೆಲಸಗಳಿಗೆ ತಕ್ಕನಾಗಿರತಕ್ಕಂತಹ ಪ್ರತಿಫಲಗಳನ್ನು ಈ ಗುರು ಅನ್ನತಕ್ಕಂಥವನ್ನು ಒದಗಿಸಿಕೊಡುತ್ತಾನೆ. ಆದಷ್ಟು ನೀವು ಈ ವರ್ಷದಲ್ಲಿ ವಿಷ್ಣು ಸಹಸ್ರನಾಮವನ್ನು ಓದಿ, ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಮಾಡಿ, ಅನುಕೂಲತೆಗಳಾಗತ್ತೆ. ತುಂಬ ಒಳ್ಳೆಯದಾಗಿರ್ತಕ್ಕಂತಹ ಫಲಾನುಭವ ಬರುತ್ತೆ. ಭಗವದ್ಗೀತೆಯನ್ನು ಪಠಣೆ ಮಾಡಿ ಅಥವಾ ಭಗವದ್ಗೀತೆಯನ್ನು ಕೇಳಿ, ಒಂದು ಭಗವದ್ಗೀತೆಯ ಶ್ಲೋಕಗಳನ್ನು ಹೇಳೋದಕ್ಕೆ ಪ್ರಯತ್ನ ಮಾಡಿ, ಕಲಿಯೋದಕ್ಕೆ ಪ್ರಯತ್ನ ಮಾಡಿ, ಅನುಕೂಲತೆಗಳಾಗತ್ತೆ. ಭಗವದ್ಗೀತೆಯಲ್ಲಿ ಸುಮಾರಷ್ಟು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಶ್ರೀಕೃಷ್ಣನೇ ಹೇಳಿದ್ದಾನೆ. ಅದರಿಂದ ಒಳ್ಳೆಯ ಫಲಾನುಭವವನ್ನು ಪಡೆಯೋದಕ್ಕೆ ಆಗತ್ತೆ. ಗುರುವಿನ ಅನುಕೂಲತೆ ಇರುವಾಗಲೇ ಇಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಒಳ್ಳೆಯ ಧರ್ಮ ಕಾರ್ಯಗಳನ್ನು ಮಾಡ್ತಾ ಹೋಗಿ, ಅದರಿಂದ ಅನುಕೂಲತೆಗಳಾಗತ್ತೆ. ಸತ್ಯನಾರಾಯಣ ಪೂಜೆಯಲ್ಲಿ ಪಾಲ್ಗೊಳ್ಳಿ ಅಥವಾ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸಿ, ಅದರಿಂದ ನಿಮಗೆ ಅನುಕೂಲತೆಗಳು ತುಂಬ ಚೆನ್ನಾಗಿ ಆಗತ್ತೆ. ಗುರುವಿನ ಒಂದು ಅನುಕೂಲತೆ ಅನ್ನುವಂಥದ್ದು ನಿಮಗೆ ಈ ವರ್ಷದಲ್ಲಿ ತುಂಬ ಒಳ್ಳೆಯದಾಗಿರತಕ್ಕಂತಹ ಸಹಾಯವನ್ನು ಮಾಡಲಿಕ್ಕಿದೆ. ಒಳ್ಳೆಯ ಅದೃಷ್ಟವನ್ನು ಕೂಡ ತಂದು ಕೊಡುತ್ತೆ. ಹಾಗೆ ಒಳ್ಳೆಯ ಸುಖವನ್ನು ಕೂಡ ಉಂಟು ಮಾಡುತ್ತೆ. ವಾಹನ ಖರೀದಿಗೆ, ಇದಕ್ಕೆಲ್ಲದಕ್ಕೂ ಕೂಡ ಈ ಗುರುವಿನ ಒಂದು ಅನುಕೂಲತೆ ಅನ್ನುವಂಥದ್ದು ಚೆನ್ನಾಗಿ ಇದೆ. ಈ ಸಮಯದಲ್ಲಿ ಯಾರಿಗೆಲ್ಲ ಗುರು ದಶೆ ನಡೀತಾ ಇದೆ ನೋಡಿ, ಅಂಥವರಿಗೆ ತುಂಬ ಅನುಕೂಲತೆಗಳಾಗತ್ತೆ. ಗುರುವಿನ ದಶೆಯಲ್ಲಿರತಕ್ಕಂಥವರು ಅಥವಾ ಗುರುದಶ ರವಿಭುಕ್ತಿ ಅಥವಾ ಗುರುವಿನ ದಶೆ ಅಥವಾ ಶುಕ್ರನ ದಶೆ ಅಥವಾ ಶುಕ್ರಭುಕ್ತಿ, ಈ ಒಂದು ದಶಾಭುಕ್ತಿಗಳು ನಿಮಗೆ ತುಂಬ ಒಳ್ಳೆಯದಾಗಿರತಕ್ಕಂತಹ ಫಲಗಳನ್ನು ಉಂಟು ಮಾಡುತ್ತೆ. ಹಾಗೆ ಈ ವರ್ಷದ ನವೆಂಬರ್ ತಿಂಗಳಲ್ಲಿ ನಿಮ್ಮ ರಾಶಿಯಿಂದ ವ್ಯಯರಾಶಿಯಲ್ಲಿ ಇರತಕ್ಕಂತಹ ಕೇತುವು ನಿಮ್ಮ ರಾಶಿಯಿಂದ ಲಾಭರಾಶಿಗೆ ಹೋಗ್ತಾ ಇದ್ದಾನೆ. ಹಾಗೆ ನಿಮ್ಮ ರಾಶಿಯಿಂದ ಷಷ್ಠ ರಾಶಿಯಲ್ಲಿ ಇರತಕ್ಕಂತಹ ರಾಹು ನಿಮ್ಮ ರಾಶಿಯಿಂದ ಪಂಚಮ ರಾಶಿಗೆ ಬರ್ತಾ ಇದ್ದಾನೆ. ಇದು ಕೂಡ ನಿಮಗೆ ಒಂದಷ್ಟು ಒಳ್ಳೆಯ ಫಲಗಳನ್ನು ಉಂಟು ಮಾಡುತ್ತೆ. ನವೆಂಬರ್ ತಿಂಗಳದವರೆಗೂ ಕೂಡ ಈ ರಾಹುವಿನಿಂದಾಗಿ ಅಥವಾ ಈ ರಾಹು ದಶೆಯಲ್ಲಿ ಇರತಕ್ಕಂಥವರಿಗೆ ಒಂದಷ್ಟು ಅನಾನುಕೂಲತೆಗಳಾಗುತ್ತೆ. ಸಾಲದ ವಿಚಾರದಲ್ಲಿ ಸಮಸ್ಯೆಗಳಾಗುವಂಥದ್ದಾಗಿರಬಹುದು ಅಥವಾ ವೈರಿಗಳಿಂದ ಒಂದಷ್ಟು ಸಮಸ್ಯೆಗಳಾಗತಕ್ಕಂಥದ್ದಾಗಿರಬಹುದು. ಇವೆಲ್ಲವೂ ಕೂಡ ಆಗ್ತಾ ಇರುತ್ತೆ. ರಾಹು ದಶೆಯಲ್ಲಿ ಇರತಕ್ಕಂಥವರು ಆದಷ್ಟು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳಿ, ಅನುಕೂಲತೆಗಳಾಗತ್ತೆ. ನಾಗನ ಆರಾಧನೆಯನ್ನು ಆದಷ್ಟು ಮಾಡಿ, ಅನುಕೂಲತೆಗಳಾಗತ್ತೆ. ವೈರಿಗಳಿಂದ ಬರತಕ್ಕಂಥ ಏನು ಸಮಸ್ಯೆಗಳಿದ್ದಾವೆ, ಸಮಸ್ಯೆಗಳು ದೂರವಾಗುತ್ತೆ. ಹಾಗೆ ವ್ಯಯರಾಶಿಯಲ್ಲಿ ಇರತಕ್ಕಂತಹ ಕೇತುವಿನಿಂದಾಗಿ ಒಂದಷ್ಟು ದುರ್ವ್ಯಯಗಳಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಆ ಮೋಸ ಆಗುವಂತಹದ್ದಾಗಿರಬಹುದು, ಅಥವಾ ಏನೊಂದಷ್ಟು ಸಾಲ ಕೊಟ್ಟಿದ್ದು ವಾಪಸ್ ಬಾರದೇ ಇರತಕ್ಕಂಥದ್ದಾಗಿರಬಹುದು, ಅಥವಾ ಬರುವಂತಹ ಹಣ ಅನ್ನುವಂತಹದ್ದು ಕಡಿಮೆ ಬರುವಂತಹದ್ದಾಗಿರಬಹುದು, ಅಥವಾ ನೀವೇನೋ ಅಷ್ಟು ಪ್ರಯತ್ನ ಮಾಡಿದ್ದೀರಿ, ನೂರು ರೂಪಾಯಿನ ಕೆಲಸ ಮಾಡಿದ್ದೀರಿ, ನಿಮಗೆ ಎಂಬತ್ತು ರೂಪಾಯಿನ ಬರುವಂಥದ್ದಾಗಿರಬಹುದು ಮತ್ತು ಇಪ್ಪತ್ತು ರೂಪಾಯಿ ಅದು ಮೋಸವಾಗಿ ಹೋಗುವಂಥದ್ದಾಗಿರಬಹುದು. ಹೀಗೆಲ್ಲ ಆಗುವಂತಹ ಸಾಧ್ಯತೆ ಇದೆ. ನೀನು ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅಂತ ಬಿಸ್ನೆಸ್ನಲ್ಲಿ ಏನೊಂದಷ್ಟು ಲಾಸ್ಗಳಾಗುವಂಥದ್ದಾಗಿರಬಹುದು, ಅಥವಾ ಮಟೀರಿಯಲ್ಗಳನ್ನು ಕಳಿಸಿದ್ದೀರಿ, ಹಣ ಬರದೇ ಇರತಕ್ಕಂಥದ್ದಾಗಿರಬಹುದು, ಅಡ್ವಾನ್ಸ್ ಕೊಟ್ಟಿದ್ದಾರೆ, ಪೂರ್ಣವಾಗಿರತಕ್ಕಂತಹ ಹಣವನ್ನು ಕೊಟ್ಟಿಲ್ಲ. ಸೊ ಈ ತರಹದ ಒಂದಷ್ಟು ಸಮಸ್ಯೆಗಳು ಉಂಟಾಗುವಂತಹದ್ದೆಲ್ಲ ಆಗತ್ತೆ ಈ ಕೇತುವಿನಿಂದಾಗಿ. ಯಾರ್ಯಾರಿಗೆ ವಿಶೇಷವಾಗಿ ಕೇತುವಿನ ದಶೆ ನಡೀತಾ ಇದೆ ನೋಡಿ, ಅಂಥವರಿಗೆ ಈ ಕೇತುವಿನಿಂದ ಬರ್ತಕ್ಕಂತಹ ದುಷ್ಫಲಗಳು ಜಾಸ್ತಿಯಾಗಿ ಅನುಭವಕ್ಕೆ ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಆದಷ್ಟು ಕೇತುವಿನ ದಶೆಯಲ್ಲಿರತಕ್ಕಂಥವರು ಗಣಪತಿಯ ಆರಾಧನೆಯನ್ನು ಮಾಡಿ, ಹಾಗೆ ಈಶ್ವರನ ಆರಾಧನೆಯನ್ನು ಮಾಡಿ, ಅನುಕೂಲತೆಗಳಾಗತ್ತೆ. ಗುರುವಿನ ದಶೆಯಲ್ಲಿರತಕ್ಕಂಥವರಿಗೆ ಹಾಗೆ ಶುಕ್ರನ ದಶೆಯಲ್ಲಿ ಇರತಕ್ಕಂಥವರಿಗೆ ವಿಶೇಷವಾಗಿರುವಂತಹ ಸಮಸ್ಯೆಗಳಾಗೋದಿಲ್ಲ. ಒಳ್ಳೆಯ ಸುಖ ಇರುತ್ತೆ, ಒಳ್ಳೆಯ ಲಾಭಗಳು ಬರ್ತಾ ಇರುತ್ತೆ, ಆರ್ಥಿಕವಾಗಿರತಕ್ಕಂತಹ ಅಭಿವೃದ್ಧಿಗಳೆಲ್ಲವೂ ಕೂಡ ಇರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ವಿಶೇಷವಾಗಿರುವಂತಹ ಅನುಕೂಲತೆಗಳಾಗ್ತಾ ಇದೆ. ಶುಕ್ರನ ದಶೆಯಲ್ಲಿ ಇರತಕ್ಕಂತಹ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿರುವಂತಹ ಅನುಕೂಲತೆಗಳಾಗುತ್ತೆ. ಡಿಸೈನಿಂಗನ್ನು ಕಲಿತಾ ಇರತಕ್ಕಂಥವರಿಗೆ ಅನುಕೂಲತೆಗಳಾಗುತ್ತೆ. ಹಾಗೆ ನಾಟಕ ಪ್ರವೃತ್ತಿಯಲ್ಲಿರತಕ್ಕಂಥವರಿಗೆ ಅನುಕೂಲತೆಗಳಾಗುತ್ತೆ. ಸಿನಿಮಾ ರಂಗದಲ್ಲಿರ್ತಕ್ಕಂಥವರಿಗೆ ವಿಶೇಷವಾಗಿರುವಂತಹ ಅನುಕೂಲತೆಗಳಾಗುವಂತಹ ಸಾಧ್ಯತೆ ಇದೆ. ಅದರಲ್ಲೂ ನಿಮಗೆ ಈ ಸಮಯದಲ್ಲಿ ಶುಕ್ರದಶೆ, ಗುರುಭುಕ್ತಿ ಅಥವಾ ಗುರುವಿನ ದಶೆ ಶುಕ್ರಭುಕ್ತಿ ನಡೀತಾ ಇದ್ದರೆ ತುಂಬ ಒಳ್ಳೆಯದಾಗಿರತಕ್ಕಂತಹ ಒಂದು ಫಲಾನುಭವ ಅನ್ನುವಂತಹದ್ದು ಬರುತ್ತೆ. ಉದ್ಯೋಗವನ್ನು ಹುಡುಕ್ತಾ ಇರತಕ್ಕಂಥವರಿಗೆ ಅನುಕೂಲತೆಗಳಾಗುತ್ತೆ. ಉದ್ಯೋಗವನ್ನು ಬದಲಾವಣೆ ಮಾಡಬೇಕು ಅಂದ್ಕೊಂಡಿರ್ತಕ್ಕಂಥವರಿಗೂ ಕೂಡ ಈ ವರ್ಷ ಪೂರ್ತಿ ನಿಮಗೆ ತುಂಬ ಒಳ್ಳೆಯದಾಗಿರತಕ್ಕಂತಹ ಫಲಾನುಭವ ಬರ್ತಾ ಇರುತ್ತೆ. ಉದ್ಯೋಗ ಸ್ಥಾನಾಧಿಪತಿ ಯಾವಾಗ ಉಚ್ಚನಾಗುತ್ತಾನೆ ಅಂತಹ ಸಮಯದಲ್ಲಿ ಇನ್ನೂ ಹೆಚ್ಚಿನದಾಗಿರತಕ್ಕಂತಹ ಫಲಾನುಭವ ಬರುತ್ತೆ. ಹಾಗೆ ಗುರುವಿನ ದೃಷ್ಟಿಗೆ ಆತ ಯಾವಾಗ ಬರ್ತಾನೆ ಅಂತಹ ಸಮಯದಲ್ಲಿಯೂ ಕೂಡ ಉದ್ಯೋಗದ ಬದಲಾವಣೆಗೆ, ಉದ್ಯೋಗವನ್ನು ಹುಡುಕ್ತಾ ಇರತಕ್ಕಂಥವರಿಗೆ ಅಥವಾ ಉದ್ಯೋಗದಲ್ಲಿ ವಿಶೇಷವಾಗಿರುವಂತಹ ಒಂದು ಫಲಾನುಭವ ಅನ್ನುವಂತಹದ್ದು ಬರುತ್ತೆ. ಅದನ್ನು ನಾವು ಪ್ರತಿ ತಿಂಗಳದ ಮಾಸ ಭವಿಷ್ಯದ ರೂಪದಲ್ಲಿ ನೋಡ್ತಾ ಇರ್ತೇವೆ. ಈ ಉದ್ಯೋಗ ರಾಶಿಧಿಪತಿಯಾಗಿರ್ತಕ್ಕಂತಹ ಬುಧ ಪ್ರತಿ ತಿಂಗಳೂ ಕೂಡ ತನ್ನ ಸ್ಥಾನವನ್ನು ಬದಲಾವಣೆ ಮಾಡ್ತಾ ಇರ್ತಾನೆ. ಅಂತಹ ಸಮಯದಲ್ಲಿ ಕೆಲವೊಂದಷ್ಟು ತಿಂಗಳುಗಳಲ್ಲಿ ಒಳ್ಳೆಯ ಫಲಗಳನ್ನು ಕೊಡುತ್ತಾನೆ, ಕೆಲವೊಂದಷ್ಟು ತಿಂಗಳುಗಳಲ್ಲಿ ಅಶುಭಕರವಾಗಿರತಕ್ಕಂತಹ ಫಲಗಳನ್ನು ಕೊಡುತ್ತಾನೆ. ಅದು ಯಾವ್ಯಾವಾಗ ಹೇಗೆ ಹೇಗೆ ಫಲಗಳು ಬರುತ್ತೆ, ಅಶುಭ ಫಲಗಳು ಬಂದಾವಾಗ ನಾವೇನು ಮಾಡಬೇಕು, ಯಾವ ರೀತಿಯಾಗಿರತಕ್ಕಂತಹ ಪರಿಹಾರಗಳನ್ನು ಮಾಡಿಕೊಳ್ಬೇಕು, ಯಾವ ದೇವರ ಆರಾಧನೆಯಿಂದ ಏನು ಫಲಗಳು ನಮಗೆ ಸಿಗುತ್ತೆ, ಅದನ್ನು ಆಯಾ ಒಂದು ಮಾಸ ಭವಿಷ್ಯದಲ್ಲಿ ನೋಡ್ತಾ ಹೋಗೋಣ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಕನ್ಯಾ ರಾಶಿಯವರಿಗೆ ಈ ವರ್ಷ ಅನ್ನತಕ್ಕಂಥದ್ದು ತುಂಬ ಚೆನ್ನಾಗಿಯೇ ಇದೆ. ಒಳ್ಳೆಯ ಅದೃಷ್ಟದ ವರ್ಷ ಅಂತಲೇ ಹೇಳಬಹುದು ಕನ್ಯಾ ರಾಶಿಯವರಿಗೆ. ಗುರುವಿನ ಅನುಕೂಲತೆ ಅನ್ನುವಂಥದ್ದು ಅಷ್ಟು ಚೆನ್ನಾಗಿ ಇದೆ. ಹಾಗೆ ಗುರು ಕೂಡ ನಿಮಗೆ ಸುಸ್ಥಾನಾಧಿಪತಿಯಾಗಿ ಸುಸ್ಥ ರಾಶಿಯಲ್ಲಿ ಇರ್ತಾನೆ. ಹಾಗಾಗಿ ನಿಮಗೆ ತುಂಬ ಒಳ್ಳೆಯದಾಗಿರತಕ್ಕಂತಹ ಫಲಗಳು ಅನುಭವಕ್ಕೆ ಬರುತ್ತಾ ಇದೆ. ಹಾಗೆ ರಾಹುಕೇತುಗಳಿಂದಲೂ ಕೂಡ ತುಂಬ ಒಳ್ಳೆಯ ಫಲಗಳಿದ್ದಾವೆ. ಶನಿಯಿಂದಲೂ ಕೂಡ ತುಂಬ ಒಳ್ಳೆಯ ರೀತಿಯಾಗಿರ್ತಕ್ಕಂತಹ ಫಲಗಳು ಬರ್ತಾ ಇರುತ್ತೆ. ಹಾಗಾಗಿ ಒಟ್ಟಾರೆಯಾಗಿ ನಿಮಗೆ ಈ ವರ್ಷ ತುಂಬ ಚೆನ್ನಾಗಿರತಕ್ಕಂತಹ ಫಲಗಳನ್ನು ಕೊಡುತ್ತೆ. ಚಿಂತೆ ಮಾಡಬೇಕಾದ್ದೇನೂ ಇಲ್ಲ. ಆದಷ್ಟು ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ಗುರುವಿನ ಅನುಕೂಲತೆ ಅಂತ ಚೆನ್ನಾಗಿ ಇದೆ. ಗುರುವಿನ ಅನುಕೂಲತೆ ಇದೆ ಅಂತ ನಾವು ಆರಾಧನೆಯನ್ನು ಬಿಡೋ ಹಾಗಿಲ್ಲ. ಗುರು ರಾಯರ ಆರಾಧನೆಯನ್ನು ಮಾಡಿಕೊಳ್ಳಿ, ವಿಷ್ಣುವಿನ ಆರಾಧನೆಯನ್ನು ಮಾಡಿ, ಅನುಕೂಲತೆಗಳಾಗುತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳಿಲ್ಲ. ಮಧ್ಯಂತರದಲ್ಲಿ ಈ ಕುಜ ಹಾಗೆ ರವಿ, ಬುಧ, ಶುಕ್ರರ ಒಂದು ಬದಲಾವಣೆಗಳಾಗ್ತಾ ಇರುತ್ತೆ. ಅವರ ಬದಲಾವಣೆಗಳ ಮುಖಾಂತರವಾಗಿ ಇಲ್ಲಿ ಏನು ಒಳ್ಳೆಯ ಫಲಗಳಿದ್ದಾವೆ, ಆ ಫಲಗಳು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಅದು ಯಾವ್ಯಾವ ರೀತಿಯಾಗಿ ಹೆಚ್ಚು ಕಡಿಮೆ ಆಗುತ್ತೆ, ಏನೇನು ಮಾಡಬೇಕು ಅದನ್ನು ನಾವು ಮಾಸ ಭವಿಷ್ಯದಲ್ಲಿ ನೋಡೋಣ. ಹಾಗೆ ಇನ್ನೇನಾದರೂ ನಿಮಗೆ ಸಮಸ್ಯೆಗಳಾಗ್ತಾ ಇದೆ ಅಥವಾ ಇನ್ನೊಂದಷ್ಟು ವಿಷಯಗಳನ್ನು ಕೇಳ್ಕೊಳ್ಬೇಕಿದೆ ಅಂತಂದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳ ಜೊತೆಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೇನೆ. ಧನ್ಯವಾದಗಳು.